Hi hello guys, welcome back to my YouTube channel. ಕನ್ನಡದ ನನ್ನ ಎಲ್ಲ ಜನತೆಗೂ ನಮಸ್ಕರಿಸುತ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ, ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಇಬ್ಬರು, ಅಕ್ಕ ನೀವು ಹಸುಗಳಿಗೆ ಏನು ತಿಂಡಿ ಹಾಕ್ತೀರಾ ಅಂತ ಕಮೆಂಟ್ ಮಾಡಿದ್ರು. ನಾವೇನು ತಿಂಡಿ ಹಾಕ್ತೀವಿ ಅಂತ ತೋರಿಸ್ತೀನಿ ಬನ್ನಿ. ಬೆಳಗಿಂದ ಇಲ್ಲೇ ಇದೆ, ಆ ಸೆಡ್ಡಲ್ಲೇ ಇದೆ. ನನ್ನ ಹತ್ರನೇ ಇದೆ. ಅವ್ರ ಮನೆಗೆ ಬರ್ತೈತೆ, ಊಟ ಮಾಡ್ತೈತೆ, ಇಲ್ಲೇ ಬರ್ತೈತೆ. ಅವ್ರು ಬೈಕೊಳಲ್ವೇನೋಪ್ಪ, ಬರ್ತೈತೆ. ಇಲ್ಲಿಗೇನು ಬರ್ತೀಯ ನೀನು? ನಾವು ಹಾಲ್ನಸಿಗೆ ಏನ್ ಹಾಕ್ತೀವಿ ಅಂದ್ರೆ ಅರ್ಧ ಕೆ ಜಿ ರವೆ ಬೂಸ ಮತ್ತೆ ಜೋಳದ ಹಸಿಟ್ಟು ಒಂದೂವರೆ ಕೆ ಜಿ ಸನ್ ಬ್ರ್ಯಾಂಡ್ ಹಾಕೋದು ನಾವು. ಮತ್ತೆ ಡೇರಿ ಫೀಡ್ ಮೂರು ಕೆ ಜಿ ಹಾಕ್ತೀವಿ ದೊಡ್ಡ ಹಾಲಿನ ಹಸುಗಳಿಗೆ. ಚಕ್ಕೆ ಬೂಸ ಚಕ್ಕೆ ಬೂಸ ಎರಡು ಕೆ ಜಿ ಕೊಡ್ತೀವಿ. ಏಕೆಂದರೆ ಚಕ್ಕೆ ಬೂಸ ಚೆನ್ನಾಗಿ ಮಿಲ್ಕಿಗೆ ಸಿಗ್ತವೆ ದನಗಳಿಗೆ, ಅದಕ್ಕೋಸ್ಕರ ಎರಡು ಕೆ ಜಿ ಕೊಡ್ತೀವಿ. ಆ, ಮತ್ತೆ ನಾವು ಒಣಹುಲ್ಲು ಹಾಕೋದ್ರಿಂದ ಹಸುಗಳಿಗೆ ನಾವಿಷ್ಟು ಮೇವು ಕೊಡಬೇಕು, ಬೇರೆ ಹಾಲು ಬರಲ್ಲ. ಆ, ಚಿಕ್ಕ ಹಸುಗಳಿಗೆ ಸ್ವಲ್ಪ ಇದರಲ್ಲಿ ಒಂದೊಂದು ಕೆ ಜಿ ಅಷ್ಟು ಕಡಿಮೆ ಮಾಡಿದ್ರು ಪರವಾಗಿಲ್ಲ. ಹಸಿ ಮೇವು ಹಾಕಿದ್ರೆ ಇಷ್ಟೊಂದು ಮೇವಿನ ಅವಶ್ಯಕತೆ ಇರಲ್ಲ. ನಾವು ಹಸಿ ಮೇವು ಹಾಕಿದ್ರೆ ಇಷ್ಟೊಂದು ಹಾಕಲ್ಲ. ಒಣಮೇವು ಹಾಕೋದ್ರಿಂದ, ಒಣ ರಾಗಿ ಹುಲ್ಲು ಹಾಕೋದ್ರಿಂದ ಇಷ್ಟು ಮೇವು ಹಾಕ್ಲೇಬೇಕು. ಹಾಲು ಕರಿಯೋದಕ್ಕೆ ಹಾಕ್ತೀವಿ. ಮತ್ತೆ ಪಲಿನಸ್ಗಳಿಗೆ ಅರ್ಧ ಕೆ ಜಿ ರವೆ ಬೂಸ ಮತ್ತೆ ಜೋಳದ ಹಿಟ್ಟು ಹಾಕಲ್ಲ ನಾವು ಹಾಲಿನ ಹಸುಗಳು ಮಾತ್ರ. ಯಾಕೆಂದ್ರೆ ಜೋಳದ ಹಿಟ್ಟು ಹಾಕೋದ್ರಿಂದ ಹಾಲು ರೈಸ್ ಆಗ್ತೈತೆ, ಅದಕ್ಕೋಸ್ಕರ ಪಲಿನೋಕಿ ನಾವು ಇದು ಜೋಳದ ಹಿಟ್ಟು ಹಾಕಲ್ಲ. ರವೆ ಬೂಸ ಅರ್ಧ, ಫೀಡು ಒಂದು ಕೆ ಜಿ, ದೊಡ್ಡ ಹಸುಗಳಾದ್ರೂ ಒಂದೂವರೆ ಕೆ ಜಿ ಹಾಕ್ತೀವಿ ಪಲಿನೋಕಿ. ಮತ್ತೆ ಈ ಚಕ್ಕೆ ಬೂಸ ಪಲಿನೋಕಿ ಮೂರು ಕೆ ಜಿ, ದೊಡ್ಡ ಹಸುಗಳಿಗಾದ್ರೆ ನಾಲ್ಕಾದ್ರೂ ಹಾಕ್ತೀವಿ, ಯಾಕೆಂದ್ರೆ ಮಿಲ್ಕಿ ಚೆನ್ನಾಗಿ ಸಿಗ್ತವೆ, ಅದಕ್ಕೋಸ್ಕರ ಇದು ನಾಲ್ಕು ಕೆ ಜಿ ಹಾಕ್ತೀವಿ. ಚಿಕ್ಕ ಹಸುಗಳಾದ್ರೆ ಸ್ವಲ್ಪ ಕಡಿಮೆ ಮಾಡ್ಕೊಂಡು ಹಾಕ್ತೀವಿ. ಇನ್ನೊಂದೇನಪ್ಪ ಅಂತಂದ್ರೆ ಪಲಿನೋಕಾಗ್ಲಿ ಹಾಲ್ನೋಕಾಗ್ಲಿ ಇದು ರವೆ ಬೂಸನ ಅರ್ಧ ಕೆ ಜಿ ಮೇಲೆ ಕೊಡಲ್ಲ ನಾವು, ಏಕೆಂದ್ರೆ ಬೇದಿ ಹೊಡಿತೀವಿ, ಅದಕ್ಕೋಸ್ಕರ ಇದು ಕೊಡಲ್ಲ. ಮತ್ತೆ ಪಲಿನೋಕು ಇದು ಕೊಡಲ್ಲ. ಆಮೇಲೆ ಇನ್ನೊಂದು, ಕರ ಹಾಕಿರೋ ಹಸುಗಳು ಹೊಸ್ತ ಕರ ಹಾಕ್ತವೆ ನೋಡಿ, ಒಂದು ವಾರ ಹದಿನೈದು ದಿನ ತನಕ ರವೆ ಬೂಸ ಮತ್ತೆ ಜೋಳದ ಹಿಟ್ಟು ಕೊಡಲ್ಲ. ಏಕೆಂದ್ರೆ ಕೊಟ್ರೆ ಬಾವಾತವೆ, ಮತ್ತೆ ಅವೇ ಕೆತ್ಲು ಮತ್ತೆ ಜೋಬ್ ಬಂದ್ಬಿಡ್ತವೆ. ಆ, ಜ- ಕೆತ್ಲು ಜಾಸ್ತಿ ತಳ ಮಾಡ್ಬಿಡ್ತಾವಲ್ಲ, ಆವಾಗ ಹಸ ಮಿಲ್ಕ್ ಫೀವರ್ ಆಗೋ ಚಾನ್ಸಸ್ ಇದೆ. ಅದಕ್ಕೋಸ್ಕರ ಜೋಳದ ಹಸಿಟ್ಟು ಮತ್ತೆ ಇದು ಒಂದು ಹದಿನೈದು ದಿವಸ ಕೊಡಲ್ಲ ಅವಕ್ಕೆ, ಏಕೆಂದ್ರೆ ಕರ ಹಾಕಿರೋದು ಹಸಿ ಕಳ್ಳಲ್ವಾ, ಅದಕ್ಕೋಸ್ಕರ ಡೈಜೆಷನ್ ಮಾಡ್ಕೊಳ್ಳೋ ಶಕ್ತಿ ಅವಲ್ಲಿ ಇರಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕು, ಶೇರು, ಕಮೆಂಟು ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹಸುಗಳ ಬಗ್ಗೆ ಏನಾದರೂ ಮಾಹಿತಿ ಬೇಕಿದ್ದಲ್ಲಿ ಕಮೆಂಟ್ ಮಾಡಿ, ಗೊತ್ತಿರೋಷ್ಟು ನಿಮಗೆ ತಿಳಿಸ್ಕೊಡಲು ಒಂದು ಪ್ರಯತ್ನ ಮಾಡ್ತೀನಿ. ಮತ್ತೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಬಾಯ್.